ಇತ್ತೀಚೆಗೆ ಯಾವ ರಾಜ್ಯವು ಶಾಸನ ಸಭೆಯಲ್ಲಿ ಭಾಷಾಂತರ ವ್ಯವಸ್ಥೆಯನ್ನು ಹೊಂದಿರುವ ಭಾರತದಲ್ಲೇ ಮೊದಲನೇ ರಾಜ್ಯವಾಗಿದೆ? ಉತ್ತರ ಆಪ್ಷನ್ ಎ ಉತ್ತರ ಪ್ರದೇಶ. ಉತ್ತರ ಪ್ರದೇಶ ಕುರಿತು ಹೇಳೋದಾದರೆ, ಇದರ ರಾಜಧಾನಿ ಲಕ್ನೋ. ಉತ್ತರ ಪ್ರದೇಶ ಇದು ಭಾರತದಲ್ಲೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹ ರಾಜ್ಯವಾಗಿದೆ ಹಾಗೂ ಇದು ತನ್ನ ಗಡಿಯನ್ನು ಭಾರತದಲ್ಲಿ ಗರಿಷ್ಠ ಒಂಬತ್ತು ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಭಾರತದ ಜಿ ಡಿ ಪಿಯಲ್ಲಿ ಇದು ಎರಡನೇ ಅತಿದೊಡ್ಡ ರಾಜ್ಯವಾಗಿದ್ದು, ಇದನ್ನು ಭಾರತದ ಕಬ್ಬಿನ ಬಟ್ಟಲು ಎಂದು ಕರೆಯುತ್ತಾರೆ. ಉತ್ತರ ಪ್ರದೇಶ ಇದು ಭಾರತದಲ್ಲಿ ಆಹಾರ ಧಾನ್ಯಗಳು ಮತ್ತು ಎಣ್ಣೆಕಾಳುಗಳನ್ನು ಬೆಳೆಯುವಂತಹ ಅತಿದೊಡ್ಡ ಉತ್ಪಾದಕ ರಾಜ್ಯವಾಗಿದೆ. ಉತ್ತರ ಪ್ರದೇಶ ಇದು ಲೋಕಸಭೆಯಲ್ಲಿ ಗರಿಷ್ಠ ಎಂಬತ್ತು ಹಾಗೂ ರಾಜ್ಯಸಭೆಯಲ್ಲಿ ಗರಿಷ್ಠ ಮೂವತ್ತೊಂದು ಸ್ಥಾನಗಳನ್ನು ಹೊಂದಿರುವಂತಹ ರಾಜ್ಯ. ಉತ್ತರ ಪ್ರದೇಶದಲ್ಲಿ ಜಗದ್ಗುರು ರಾಮಭದ್ರಾಚಾರ್ಯ ಅಂಗವಿಕಲ ವಿಶ್ವವಿದ್ಯಾಲಯ ಇದ್ದು, ಇದು ಪ್ರಪಂಚದಲ್ಲೇ ಅಂಗವಿಕಲರಿಗೆ ಮಾತ್ರ ಸೀಮಿತವಾಗಿರುವಂತಹ ಏಕೈಕ ವಿಶ್ವವಿದ್ಯಾಲಯವಾಗಿದೆ. ಉತ್ತರ ಪ್ರದೇಶದಲ್ಲಿ ಪ್ರಮುಖವಾಗಿ ಗಂಗಾ, ಯಮುನಾ, ರಾಮಗಂಗಾ, ಗೋಮತಿ ಮತ್ತು ಘಾಗ್ರಾ ನದಿಗಳು ಹರಿಯುತ್ತವೆ. ಉತ್ತರ ಪ್ರದೇಶದಲ್ಲಿ ಪ್ರಮುಖ ರಾಷ್ಟ್ರೀಯ ಉದ್ಯಾವ ಉದ್ಯಾನವನ ಇದು ದೂದ್ವಾ ಉದ್ಯಾನವನ. ಭಾರತದ ಮೊದಲ open air art wall museum ಇದನ್ನು ಇತ್ತೀಚೆಗೆ ಎಲ್ಲಿ ಉದ್ಘಾಟಿಸಲಾಯಿತು? ಉತ್ತರ ಆಪ್ಷನ್ ಸಿ ನವದೆಹಲಿ. ಇತ್ತೀಚೆಗೆ ಸುದ್ದಿಯಲ್ಲಿರುವ ಪೆಪ್ಪಾರ್ ವನ್ಯಜೀವಿ ಅಭಯಾರಣ್ಯ ಇದು ಯಾವ ರಾಜ್ಯದಲ್ಲಿದೆ? ಉತ್ತರ ಆಪ್ಷನ್ ಎ ಕೇರಳ. ಕೇರಳ ಕುರಿತು ಹೇಳೋದಾದರೆ, ಇದರ ರಾಜಧಾನಿ ತಿರುವನಂತಪುರಂ. ಕೇರಳವನ್ನು spice garden spices garden of India ಹಾಗೂ ದೇವರ ಸ್ವಂತ ನಾಡು ಎಂದು ಕರೆಯುತ್ತಾರೆ. ಕೇರಳದ ಅಧಿಕೃತ ಭಾಷೆ ಮಲಯಾಳಂ. ಕೇರಳದ ಸಾಂಸ್ಕೃತಿಕ ನೃತ್ಯ ಕಥಕಳಿ ಮತ್ತು ಮೋಹಿನಿ ಅಟ್ಟಂ. ನಾವಿಕ್ ಸಾಗರ್ ಪರಿಕ್ರಮ ಎರಡು ಇದು ಯಾವ ನೌಕಾನೆಲೆಯನ್ನು ಬಳಸಲಾಗುತ್ತದೆ? ಉತ್ತರ option A I N S V Tarini. All India Transgender Conference ಎರಡು ಸಾವಿರದ ಇಪ್ಪತ್ತೈದರ ಆತಿಥ್ಯ ವಹಿಸುವ ನಗರ ಯಾವುದು? ಉತ್ತರ ಆಪ್ಷನ್ ಸಿ ಅಜ್ಮೀರ್.